ಈಗ ಸಭೆಯನ್ನುದ್ದೇಶಿಸಿ ನಮ್ಮ ರಾಷ್ಟ್ರೀಯ ಸಂಘರ್ಷ ಸಮಿತಿಯ ರಾಷ್ಟ್ರೀಯ ಸಂಯೋಜಕರಾದ ಶ್ರೀ ರಮಾಕಾಂತ್ ನರಗುಂದ್ರವರು ಸಭೆಯನ್ನುದ್ದೇಶಿಸಿ ಮಾತನಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ನಮಸ್ಕಾರ. ನನ್ನ ಗಂಟಲು ಸರಿ ಇಲ್ಲ, ಶಾಂತ ರೀತಿಯಿಂದ ಸ್ವಲ್ಪ ಕೇಳ್ಕೊಳ್ಳಿ. ನಾನು ಈ ಏನು ನಡೀತಾ ಇದೆ ಅದ್ರ ಬಗ್ಗೆ ಅಷ್ಟೇ ಹೇಳ್ತೇನೆ. ನಾವು ನಿಮಗೆ ಏನು ಮಾಡಬೇಕು ಅಂತ ಮಾಡಿದ್ದೀವಿ. ನಾಲ್ಕು ಪಾಯಿಂಟ್ ಇದೆ. ಒಂದು ಮಿನಿಮಮ್ ಪೆನ್ಷನ್ ಕೊಡ್ಸೋದು, ಇನ್ನೊಂದು ಹೈಯರ್ ಪೆನ್ಷನ್ ಕೊಡ್ಸೋದು, ಮೂರನೇದು
ಸ್ವಲ್ಪ ಅವ್ರಿಗೆ ಗಂಟ್ಲು ಸರಿ
ಮೂರನೇದು
ಗಂಟ್ಲ ಸರಿ ಇಲ್ಲ ಸರ್, ಆಮೇಲೆ ಗ್ರೂಪಲ್ಲಿ ಹಾಕ್ತೀವಿ ವಿಡಿಯೋನ ಪೂರ್ತಿ ಎಲ್ಲ ಕೇಳಿಸ್ಕೊಳ್ಳಿ.
ಮೂರನೇದು ಎಪ್ಪತ್ತು ವರ್ಷ ಮೇಲ್ಪಟ್ಟವರಿಗೆ ಆಯುಷ್ಮಾನ್ ಕಾರ್ಡ್ ಕೊಡಿಸೋದು, ನಾಲ್ಕನೇದು ಕರ್ನಾಟಕ ಸರ್ಕಾರದಿಂದ ನಿಮಗೆ ಬೇಕಾಗ್ತಕ್ಕಂಥ ಒಂದು ಪೆನ್ಷನ್ ಕೊಡಿಸೋದು. ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಇವತ್ತಿನ ದಿವಸ ಏನು ಸೆಂಟ್ರಲಲ್ಲಿ ನಡೆದಿದೆ ಅದು ಹೇಳೋಕ್ಕೆ ಬಯಸುತ್ತೇನೆ. ಎಲ್ಲೆಲ್ಲಿ ವಿಧಾನಸಭಾ ಎಲೆಕ್ಷನ್ಸ್ ಇದೆಯೋ, ಮಹಾರಾಷ್ಟ್ರ, ಹರಿಯಾಣ ಹಾಗೂ ಕಾಶ್ಮೀರ್, ಜಮ್ಶೆಡ್ಪುರ್, ಇವೆಲ್ಲ ಕಡೆ ಕೂಡ ನಮ್ಮ ಎನ್ ಎ ಸಿ ನಮ್ಮ ಟೀಮ್ಗಳು ಅಲ್ಲಿ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಹಾಗೂ ನಮಗೆ ಬೇಕಾಗ್ತಕ್ಕಂಥ ಮಿನಿಮಮ್ ಪೆನ್ಷನ್ನು ಹಾಗೂ ಹೈಯರ್ ಪೆನ್ಷನನ್ನು ಸ್ಯಾಂಕ್ಷನ್ ಮಾಡಿಸ್ರಿ ಅಂತ ಒಂದು ಒತ್ತಡ ತರ್ತಾ ಇದ್ದಾರೆ. ಎರಡನೇದಾಗಿ ಕಮಾಂಡರ್ ಅಶೋಕ್ ರಾವತ್ ಅವರು ಡೆಲ್ಲಿಗೆ ಇವತ್ತಿನ ದಿವಸ ನಮ್ಮ ಲೇಬರ್ ಮಿನಿಸ್ಟರ್ ಮೀಟ್ ಮಾಡೋಕ್ಕೆ ತೆರಳೋರಿದ್ದಾರೆ. ಹಾಗೂ ವೀರೇಂದ್ರ ಸಿಂಗ್ ಅವರು ಡೆಲ್ಲಿನಲ್ಲೇ ಕೂತು ಬೇರೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ನಮ್ಮ ಕೆಲಸ ಏನಂದರೆ ನಿಮಗೆ ಪೆನ್ಷನ್ ಕೊಡಿಸೋದು ಬಿಟ್ಟು ಬೇರೆ ಏನಿಲ್ಲ. ಹಗಲು ರಾತ್ರಿ ಅದೇ ವಿಚಾರ ಮಾಡ್ತೀವಿ. ಸಂಘಟನೆ, ಸಂಘರ್ಷ ಎಲ್ಲಿ ಒಕ್ಕಟ್ಟಿದೆಯೋ ಅಲ್ಲಿ ಜಯ ಗ್ಯಾರಂಟಿ. ನಿಮ್ಮ ಒಕ್ಕಟ್ಟೆ ನಮ್ಮ ಜಯಕ್ಕೆ ಕಾರಣ ಆಗುತ್ತೆ. ನಮ್ಮ ಜೊತೆಗಿರಿ, ಆದಷ್ಟು ಬೇಗನೆ ನಿಮಗೆ ಪೆನ್ಷನ್ ಕೊಡಿಸೇ ತೀರ್ತೀವಿ ಅಂತ ಹೇಳಿ ನನ್ನ ನಾಲ್ಕು ಮಾತುಗಳು ಮುಗಿಸ್ತೀನಿ. ಧನ್ಯವಾದಗಳು.
ಸಭೆಯನ್ನು ಉದ್ದೇಶಿಸಿ ಮಾತನಾಡಿ.